Kanchi Co Shubhalakshmi ಸಿಲ್ಕ್ಸ್ನ ಹೊಸ ವಿಡಿಯೋ ಇದು. ಸೊ ಸಾವಿರ ರೂಪಾಯಿಂದ ಎರಡು ಸಾವಿರ ರೂಪಾಯಿ ಬಡ್ಜೆಟ್ ಫ್ರೆಂಡ್ಲಿ, ಹೊಲ್ಸ್ಲೆ ಒಳ್ಳೆ ರೇಂಜ್ ಬಂದಿದೆ ಅಂತ ಹೇಳ್ಬಿಟ್ಟು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರು ವೀಡಿಯೋನ ಸ್ಕಿಪ್ ಮಾಡದೆ ಫುಲ್ ಆಗಿ ನೋಡಿ, ಸೊ that ನಿಮಗೂ ಒಂದು ಐಡಿಯಾ ಬರುತ್ತೆ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸೂಪರ್ ಆಗಿದೆ. ಅಂಡ್ ಎಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ ನಮ್ಮ Mode On ಚಾನಲ್ಗೆ. ಅಂಡ್ ಮೇನ್ ವಿಷಯ ಹೇಳ್ಬಿಡ್ತೀನಿ, ಪ್ರತಿದಿನ ಹೊಸ ವೀಡಿಯೋಸ್ಗಳು ಬರ್ತಾ ಇರುತ್ತಲ್ಲ, ರಿಪೀಟೆಡ್ ಅಂತ ಕೇಳಿದ್ರೆ ಅಫ್ಕೋರ್ಸ್ ನೋ, ಹೊಸ ಹೊಸ ವಿಡಿಯೋ, ಬ್ರ್ಯಾಂಡ್ ನ್ಯೂ ವೀಡಿಯೋಸ್ಗಳೇ ಪ್ರತಿದಿನ ಇವರು ಅಪ್ಲೋಡ್ ಮಾಡ್ತಾ ಇರ್ತಾರೆ.
ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ನೇ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆಯೋರಿರ್ತಾರೆ. ಹಾಗಾಗಿ ನೀವು ಕನ್ಫ್ಯೂಷನ್ ಆಗಬೇಡಿ ಅಂತ ಹೇಳ್ತಾ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲು ಹತ್ತ ಸ್ಪಾಟಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡಿ ಮೆಟ್ಲು ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಿಮಗೆ ನೀಟಾಗಿ ಗೊತ್ತಾಗುತ್ತೆ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಬೋರ್ಡ್ ಹಾಕಿದೆ. ಇನ್ನೂ ಕನ್ಫ್ಯೂಷನ್ ಆಗ್ತದೆ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ, ಅಂದರೆ ಗಿಫ್ಟಿಂಗ್ ಹಿಡಿದು ವೆಡ್ಡಿಂಗ್ವರೆಗೂ, ಸೆಲೆಬ್ರಿಟಿ ಸ್ಯಾರೀಸ್ವರೆಗೂ ವೆರೈಟಿ ಸಿಕ್ಕುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಸಾವಿರ ರೂಪಾಯಿಂದ ಎರಡು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ.
ಹಾಂ sir.
ಮೇಡಮ್ ನೋಡಿ, ನಾನು ಈಗ ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸಾವಿರದ ಇನ್ನೂರು ರೂಪಾಯಿ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಬ್ರೊಕೇಡ್ ಸಾರಿ. ಕ್ಲಾತ್ ಅಂತೂ ತುಂಬ ಸಾಫ್ಟ್ ಆಗಿದೆ.
ಓಕೆ.
ಸಾರಿ ಉಟ್ಟೋರು ಖುಷಿ ಆಗ್ತಾರೆ, ಅಷ್ಟು ಚೆನ್ನಾಗಿದೆ. ಈ ಫಿನಿಶಿಂಗ್ ನೋಡ್ಬೇಕು ನೀವು, ಭಾಳ ಭಾಳ ಚೆನ್ನಾಗಿ ಬರುತ್ತೆ. ನಮ್ಮ ಕಲರ್ ಕಾಂಬಿನೇಷನ್ ಅಂತೂ ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ ನೋಡಿ, ಸೂಪರ್ ಆಗಿದೆ ಸಾರಿ. ಈ ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ನೋಡಿ ಹೆಂಗಿದೆ ಕಲರ್ಸ್ಗಳು, ಬ್ಯೂಟಿಫುಲ್ ಕಲರ್ಸ್ ಎಲ್ಲ ಎಲ್ಲ ಹೊಸ ಹೊಸ ಕಲರ್ಸ್ಗಳೇ ಮೇಡಮ್. ನೋಡಿ beautiful colour combinations, designs totally new madam. ನೋಡಿ
So friends, ನೋಡ್ತಾ ಇದ್ರಲ್ಲ, beautiful colours combinations with colour better designs ಅಂತಲೇ ಹೇಳ್ಬೋದು.
yes
ಸ್ವಲ್ಪ ನಾನೇ ಕನ್ಫ್ಯೂಷನ್ ಆಗಿಬಿಟ್ಟೆ ಸರ್. ಸೊ ಯಾವ್ದ್ರಲ್ಲಾದ್ರೂ ನೀವು ವೆರೈಟೀಸ್ ಇಷ್ಟ ಆಯಿತು ಅಂದರೆ ನೀವು ಡೆಫಿನೆಟಾಗಿ ಸ್ಟೋರ್ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ಲಿಕ್ಕೆ ಸೇಮ್ ಥರ ಕಾಣ್ಬೋದು, ಬಟ್ ನೀವು ಹತ್ತಿರದಿಂದ ನೋಡಿದ್ರೆ ಪ್ರತಿ ಡಿಸೈನ್ಸ್ಗೂ ಹೊಸ ಹೊಸ ವೆರೈಟೀಸ್ಗಳನ್ನ ತೊಗೊಂಬಂದಿದ್ದಾರೆ. ಸೊ ಯಾರಿಗಾದ್ರು ಈ ಪ್ರೈಸ್ ಬೇಕು, ಸಾರಿ ಈ ಕಲೆಕ್ಷನ್ಸ್ ಬೇಕಂದರೆ ಸಾವಿರದ ಇನ್ನೂರು ರೂಪಾಯಿ ಅಲ್ವಾ ಸರ್ ಪ್ರೈಸು?
yes madam, yes madam.
ಯಾರಾದರೂ ಬಂದು ಧಾರಾಳವಾಗಿ ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು silver top dyed saree, silver with temple design design ಬರ್ತಿದ್ರಲ್ಲಿ.
ಪಿಸ್ತಾ green
ಇದ್ರ ಬೆಲೆ ಬಂದು ಮೇಡಮ್ ಅಂದರೆ ನಿಮಗೆ ಸಾವಿರದ ಮುನ್ನೂರು ರೂಪಾಯಿ ಮೇಡಮ್, ತೌಸಂಡ್ ತ್ರೀ ಹಂಡ್ರೆಡ್ rupees.
ಡಿಸೈನ್ ಡಿಸೈನ್ ಹಾಂ ಸಾವಿರದ ಮುನ್ನೂರು ರೂಪಾಯಿ, thousand three hundred rupees variety.
ಸಖತ್ ಸೂಪರ್ Saris ಇವೆಲ್ಲ ನೋಡಿ,
ನೋಡ್ತಾ ಇದ್ರ ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಹ್ಯೂಜ್ ಇಟ್ಟಿದ್ದಾರೆ. ಬಾರ್ಡರ್ ಡಿಸೈನ್ಸ್ ಬೇರೆ ಬೇರೆ ಇದೆ. ಕಲರ್ಸ್ ಎಲ್ಲ ಬಂದ್ಬಿಟ್ಟು ನಿಮಗೆ ಪ್ಯಾಸ್ಟಲ್ ಕಲರ್ಸ್ನ ಬಂದ್ಬಿಟ್ಟು ಟ್ರೈ ಮಾಡಿದ್ರ, which is super good.
ಎಲ್ಲ ಹೊಸ ಕಲರ್ಸ್ಗಳು.
So ಈ ಕಲರ್ ನೋಡಿ, ಇದು ಕೂಡ ಸೂಪರ್ ಆಗಿದೆ.
ಆ ಡಿಸೈನ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದಕ್ಕಿಂತ ಒಂದು ಸಖತ್ ಡಿಸೈನ್ಸ್, ಕಲರ್ಸ್ಗಳೆಲ್ಲ ಪೇಟಲ್ ಕಲರ್ಸ್ ನೋಡಿ.
ರೆಗ್ಯುಲರ್ ಸೀರೆ ಉಡೋರಿಗೆ ಒಂದೇ ಒಂದ್ಸತಿ ನೀವು ಈ ಥರ ಕಲರ್ಸ್ಗಳನ್ನ ಟ್ರೈ ಮಾಡ್ಬೋದು, ಚೆನ್ನಾಗಿದೆ.
ವಾವ್ ನೋಡಿ ಕಲರ್ ಕಾಂಬಿನೇಷನ್ ನೋಡಿ ಮೇಡಮ್ ಹೇಗಿದೆ, ಸೂಪರ್ ಆಗಿದೆ. ಬನ್ನಿ ಖರೀದಿ ಮಾಡಿ, ಬೆಲೆನೂ ಕೂಡ ತುಂಬ ರೀಸನಬಲ್, ಸಾವಿರದ ಮುನ್ನೂರು ರೂಪಾಯಿ ಮೇಡಮ್.
ಓಕೆ
ನೋಡಿ ಈ ಸಲ ಒಂದು ಡಿಜಿಟಲ್ ಪ್ರಿಂಟ್ ಸಾರಿ ಕೊಡ್ತಾ ಇದ್ದೀನಿ, ಲೆನಿನ್ ಮೇಲೆ ಡಿಜಿಟಲ್ ಪ್ರಿಂಟು.
ಓಕೆ ವಿತ್ ಹಾಂ
ನೋಡಿ ಪೇಪರ್ ಕೂಡ ಜಸ್ಟ್ ಓಪನ್ ಮಾಡ್ತಾ ಇದ್ದೀನಿ. New stock, fresh item, cloth ಅಂತೂ ಸಖತ್ತಾಗಿದೆ. ಲೆನಿನ್ ಮೇಲೆ digital print, print colour quality ಎಲ್ಲ ಫುಲ್ ಗ್ಯಾರಂಟಿ ಇದೆ.
soft ಇದೆ ಮತ್ತು ಶೈನಿ ಆಗಿದೆ, ಲೈಕ್ ತುಂಬ ಸೂಪರಾಗಿ ಕಾಣುವಂಥ ಸೀರೆ ಇದು.
ಸೂಪರ್ ಐಟಮ್, ಸಖತ್ತಾಗಿದೆ
ಪ್ರೈಸ್ ಎಷ್ಟು ಅಂತ ಹೇಳಿದ್ರಿ sir?
Thousand four hundred madam ಇದು.
ಸಾವಿರದ ನಾನ್ನೂರು ರೂಪಾಯಿ. ಡಿಜಿಟಲ್ ಪ್ರಿಂಟಲ್ಲಿ ಅಷ್ಟು ಯೂನಿಕ್ ಆಗಿ ಮಾಡಿದರೆ, ಎಸ್ಪೆಷಲಿ ಈ ಲೈಕ್ ಝರಿ ಎಲ್ಲ ಬಂದ್ಬಿಟ್ಟು ನೀವು ನೋಡಿರ್ತೀರಾ, ಗೋಲ್ಡನ್ ಝರಿ ಬಾರ್ಡರ್ ಕೂಡ ಕೊಟ್ಟಿದ್ದಾರೆ. ಸೂಪರ್ ಆಗಿದೆ. ಬೇಕಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಸಖತ್ತಾಗಿದೆ ಮೇಡಮ್.
ನೋಡಿ.
ನೋಡಿ, ಒಂದಕ್ಕಿಂತ ಒಂದು ಸೂಪರ್ ಆಗಿದೆ.
ಎಸ್, ಸೊ ಯಾರಿಗಾರು ಈ ಈ ಕಲೆಕ್ಷನ್ಸ್ ಇಷ್ಟ ಆಯ್ತಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬರೀ thousand four hundred rupees price ಆಗಿದೆ.
ಮೇಡಮ್. ನೋಡಿ ಮೇಡಮ್, ಈ ಸಲ ನಾನು ನಿಮಗೆ ಬರೀ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸಲ್ಲಿ ಸಖತ್ತಾಗಿರೋ ಐಟಮ್ ಕೊಡ್ತಾ ಇದ್ದೀನಿ ನೋಡಿ ಮೇಡಮ್. ಹೆಂಗೈ ಸೀರೆ, super ಆಯ್ತು ಸೀರೆ ಇದು.
Yes
Bentex border, beautiful sari, ಸಖತ್ತಾಗೈತೆ.
yes
ಹೆಂಗೈತೆ ಅಂದರೆ ಸೀರೆ ಥರನೇ ಐತೆ, ಸೂಪರ್ ಆಗಿ ನೋಡಿ.
yes so friends, ನೋಡ್ತಾ ಇದ್ರಲ್ಲ, ಇದ್ರ ಇರೋ ಒಂದು ಬೆಸ್ಟ್ ವಿಷಯನೇ ಅದನ್ನೇ.
ಕಲರ್ಸ್ಗಳು
ಬೆಂಟೆಕ್ಸ್ ಬಾರ್ಡರ್ ಇರುತ್ತೆ, ವಿತ್ ಚೆಕ್ಸ್ ಬರುತ್ತೆ. ತುಂಬಾ ಡಿಫ್ರೆಂಟ್ ಆಗಿ ಯೂನಿಕ್ ಆಗಿ ಮಾಡಿರುವಂತಹ ಕಲೆಕ್ಷನ್ಸ್, ಕಲರ್ಸ್ ಕಾಂಬಿನೇಷನ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಅಫೋರ್ಡಬಲ್ Price, ಒಳ್ಳೆ ವೆರೈಟಿ.
ಸೂಪರ್ ಇದೆ madam.
ಏನು ಸರ್ ಬೆಲೆ ಇದಕ್ಕೆ?
ತೌಸಂಡ್ ಫೈವ್ ಹಂಡ್ರೆಡ್ ಮೇಡಮ್, ಒಂದೂವರೆ ಸಾವಿರ ರೂಪಾಯಿ.
ಒಂದೂವರೆ ಸಾವಿರ ರೂಪಾಯಿ ಮಾತ್ರ.
ನಮ್ಮಲ್ಲಿ ಆಫರ್ಸ್ಗಳೆಲ್ಲ ಗೊತ್ತಲ್ಲ ನಮ್ಮ ಕಸ್ಟಮರ್ಸ್ಗಳಿಗೆ, ನಾವೇನು ಹೇಳೋ ಅವಶ್ಯಕತೆನೇ ಇಲ್ಲ.
ಹಾಂ,
ಹತ್ತು ಸೀರೆ ಮೇಲೆ ಖರೀದಿ ಮಾಡಿದ್ರೆ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀನಿ, ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು ಜೊತೆ ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತೀನಿ. ಬನ್ನಿ ಖರೀದಿ ಮಾಡಿ. ನಿಮಗೆ ಕೊಡ್ತೀನಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ರೇಂಜಲ್ಲಿ crepe with lines, Bentex border, crepe, lines super ಆಗಿದೆ ಮೇಡಮ್.
ಓಕೆ, ನನ್ನ favourite sari because recent ಟೈಮ್ಸಲ್ಲಿ
ಫ್ರೆಶ್ ಸ್ಟಾಕ್ ಇನ್ನು ಈಗಲೇ ಓಪನಿಂಗು ನೋಡಿ.
ತುಂಬ ತುಂಬ ತುಂಬಾ ಸೂಪರ್ ಆಗಿರುವಂಥ ಕಲೆಕ್ಷನ್ ಇದು.
ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಸೂಪರ್ ವರ್ತಿ ಸಾರಿ ಮೇಡಮ್ ಇದು. ಬ್ಯೂಟಿಫುಲ್ ಆಗಿದೆ ಸಾರಿ.
ಬ್ಲೌಸ್ ಹೆಂಗೆ ಬರುತ್ತೆ ಅದನ್ನು ತೋರಿಸ್ಬಿಡಿ ಸರ್. ಎಷ್ಟೋ ಜನ ಕಮೆಂಟಲ್ಲಿ ಕೇಳ್ತಾರೆ, ಬ್ಲೌಸು ಸಪ್ರೇಟಾಗಿ ಸ್ವಲ್ಪ ತೋರಿಸಿ ನಮಗೆ ಅಂತ.
ಬ್ಲೌಸು ಮೇಡಮ್ ಅಂದರೆ ಇಲ್ಲಿ ನೋಡಿ, ಇದೇ ಬ್ಲೌಸ್ ಮೇಡಮ್, ಕಾಂಟ್ರಾಸ್ಟ್ ನೋಡಿ, ಇದು ಕಾಂಟ್ರಾಸ್ಟ್ ಬ್ಲೌಸು ಸಖತ್ತಾಗಿದೆ ಮೇಡಮ್ ಸಾರಿ ಇದು.
ಹಾಂ
ಬ್ಲೌಸು ಹೊಲ್ಸ್ಬೋದು, ಜಾಕೆಟು ಹೊಲ್ಸ್ಬೋದು ಇದರಲ್ಲಿ.
ಸರ್, ಎರಡು ಒಂದೇ ತಾನೇ?
ಹೌದಾ, ಅದಕ್ಕೆ ಮೇಡಮ್ ಹೇಳಿದ್ದು. ನೋಡಿ ಮೇಡಮ್, ಇದರಲ್ಲಿ ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್, ಬ್ಯೂಟಿಫುಲ್ ಕಲರ್ಸ್.
ಎಸ್, ಸೊ ಇದನ್ನು ಇದು ಇದು ಸೀರಿಯಸ್ ಆಗಿ ಹೇಳ್ತೀನಿ, ತುಂಬ ಸಾಫ್ಟ್ ಆಗಿರುತ್ತೆ ಸ್ಯಾರಿ. ಆಲ್ಸೋ ನನ್ನ ಪರ್ಸ್ನಲ್ ಫೇವ್ರೇಟ್. ಯೂಶ್ವಲಿ ಈ ಥರ ಸೀರೆಗಳೆಲ್ಲ ನೀವು ವೇರ್ ಮಾಡ್ಕೊಂಡ್ರಿ ಅಂದರೆ ಯಾವುದೇ ಫಂಕ್ಷನ್ಸ್ ಅಂದರೂ ನಂತರ ಎರಡು ಅವರೆಲ್ಲ ಸೀರೆಗೆ ಖರ್ಚು ಮಾಡಲ್ಲ, ಬೇಗ ಉಡ್ತೀರಾ.
ಎಸ್
ಸಖತ್ ಸಾಫ್ಟ್ ಇರುತ್ತೆ, ಈಸಿ ಟು ವೇರ್, ಪ್ಲೀಟ್ಸ್ ಎಲ್ಲ ಬಂದ್ಬಿಟ್ಟು ಆರಾಮ್ಸೆ ಕುತ್ಕೊಳ್ಳುತ್ತೆ. ಸೊ ಈ ಕಲೆಕ್ಷನ್ಸ್ ಏನಾದರೂ ನಿಮಗೆ ಇಷ್ಟ ಆಯ್ತಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್, ನೋಡಿ ಈಗ ನಾನು ನಿಮಗೆ ತೋರಿಸ್ತಾ ಒಂದು Banaras sari, super sari ನೋಡಿ, ಸಖತ್ತಾಗಿದೆ.
Yes,
ಇದ್ರ ಬೆಲೆ ಬಂದು ಸಾವಿರದ ಎಂಟುನೂರು ರೂಪಾಯಿ ಮೇಡಮ್. ಕ್ಲಾತ್ ಫೀಲ್ ಮಾಡಿ ಮೇಡಮ್, ಹೆಂಗಿದೆ ಇದು. ಕ್ಲಾತೇ ಸೂಪರ್ ಆಗಿದೆ. ಕಲರ್ಸ್ಗಳು ನೋಡ್ಬೇಕು ನೀವು, ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ ನೋಡಿ ಮೇಡಮ್. ಕಲರ್ಸ್ಗಳು, ಡಿಸೈನ್ಗಳು ಅಷ್ಟೇ, ಡಿಸೈನ್ಗಳೆಲ್ಲ ಬೆಂಟೆಕ್ಸ್ ಬಾರ್ಡರ್ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಗಳು ಬರುತ್ತೆ ನೋಡಿ. Silver design, variety variety selections ಇದೆ ಮೇಡಮ್. ನೋಡಿ, ಇದೆಲ್ಲ ಬಂದು ನಿಮಗೆ ಸಾವಿರದ ಎಂಟುನೂರು ರೂಪಾಯಿ ಆಗಿರುತ್ತೆ.
thousand eight hundred rupees.
Thousand eight hundred rupees super worthy sari madam. Cloth ಅಂತೂ ಸಖತ್ತಾಗಿದೆ,
ಸೊ ಯಾರಿಗಾದ್ರು ಈ ಕಲೆಕ್ಷನ್ಸ್ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆಬ್ವಿಯಸ್ಲಿ ಸರ್ ಹೇಳ್ದಂಗೆ ತುಂಬಾ ಸೂಪರ್ ವರ್ತಿ ಸ್ಯಾರಿ ಇದಾಗಿರುತ್ತೆ.
ಬ್ಯೂಟಿಫುಲ್ ಸೆಲೆಕ್ಷನ್ಸ್ ನೋಡಿ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಎರಡು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನೋಡಿ, ನಮಗೂ ಬಂದು ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ, ಹಾಗೆ ಸಾರಿನೂ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.